ಪಾಲಕರಿಗೆ ಒಂದೇ ಒಂದು ಕಿವಿಮಾತು ಹೇಳುವುದಂದರೆ, ನಿಮ್ಮ ಮಕ್ಕಳನ್ನು ಇನ್ನೊಬ್ಬರೊಂದಿಗೆ ಯಾವಾಗಲೂ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. Don't compare your child with anybody, because every child is unique. He is having something, he or she is having some something in his mind. ಮತ್ತು ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಕಿವಿ ಮಾತು, ನಿಮ್ಮ ತಂದೆ ತಾಯಿಗಳು, ಶಿಕ್ಷಕರು ನಿಮ್ಮ ಸಲುವಾಗಿ ಬಹಳಷ್ಟು ಪ್ರಯತ್ನವನ್ನು ಪಟ್ಟು, ಎಷ್ಟೋ ಪ್ರಯತ್ನ ಪಟ್ಟು, ಎಷ್ಟೋ ಸಂಕಷ್ಟವನ್ನು ಸಹಿಸಿ ತಮ್ಮೆಲ್ಲರಿಗೂ ಕೂಡ ಇಂದು ಒಂದು ಉತ್ತಮ ಸಂಸ್ಥೆಗೆ ಸೇರಿಸಿದ್ದಾರೆ. ಅವರ ಋಣವನ್ನು ಯಾವಾಗಲೂ ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ನಿಮ್ಮ ಜೀವನದಲ್ಲಿ ಮೊಬೈಲನ್ನು ಬಿಟ್ಟು ಪುಸ್ತಕಗಳ ಬೆನ್ನು ಹತ್ತಿರಿ. ಒಂದು ಮಾತು ಹೇಳಬೇಕಂದ್ರೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, if you think you can, you can, if you think you can't, you can't. ಇದನ್ನು ನೀವು ತಿಳಿದುಕೊಂಡ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ನೀವೇನು ಸಾಧನೆ ಮಾಡಬೇಕಂತ ಬಯಸಿದರೆ, if you think you can, you can. ಏನು ಮಾಡಬೇಕನ್ನೋದು ಬೇಕಾದ ಮಾಡ್ಬೋದು, ನೀವು ಏನು ಬೇಕಾದ ಸಾಧನೆ ಮಾಡಬಹುದು. But if you think you can't, ನನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ ನೀವೇನಾದ್ರು ಒಂದು ವೇಳೆ ಭಾವಿಸಿದರೆ ಎಂದೂ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಏನಾದರೂ ಒಂದು ಪಾಸಿಟಿವ್ ಥಿಂಕ್ನೊಂದಿಗೆ ನಿಮ್ಮ ಜೀವನದಲ್ಲಿ ಮುಂದುವರಿಯಿರಿ. ಈ ಒಂದು ಶಿಕ್ಷಣ ಸಂಸ್ಥೆ ಅತ್ಯಂತ ಕ್ವಾಲಿಟಿ ಎಜುಕೇಷನ್, ಗುಣಾತ್ಮಕ ಶಿಕ್ಷಣವನ್ನು ನೀಡ್ತಾ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ಗುರುಮಾತೆಯರು, ಗುರುಗಳು ಎಲ್ಲರೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಶಿಸ್ತನ್ನು, ಸಂಸ್ಕಾರವನ್ನು ನೀಡ್ತಾ ಇದ್ದಾರೆ. ನಮ್ಮ ಶಿಕ್ಷಣದಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಸಂಸ್ಕಾರ. ಸಂಸ್ಕಾರವನ್ನು ಕಲಿತು ನಿಮ್ಮ ಬಾಳು ಬಂಗಾರವಾಗಲಿ, ಉಜ್ವಲವಾಗಲಿ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರ್ತಕ್ಕಂಥ ತಾವೆಲ್ಲರೂ ಒಂದು ಒಳ್ಳೆಯ ಉನ್ನತ ಹುದ್ದೆಗೆ ಏರಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆಗೆ, ಮಾನ್ಯ ಪ್ರಾಂಶುಪಾಲರಿಗೆ ಹಾಗೂ ಎಲ್ಲ ಶಿಕ್ಷಕರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.